ವೀಕ್ಷಕರೇ, ಮೇಷರಾಶಿಯವರು ತಿಳಿದುಕೊಳ್ಳಬೇಕಾಗಿರುವಂಥದ್ದು ಏನು ಅಂದರೆ, ಮುಖ್ಯವಾಗಿ ಬಂಧು ಜನರಲ್ಲಿ ಕಲಹವನ್ನು ಅನುಭವಿಸಬೇಕಾಗ್ತದೆ. ನೆರೆಹೊರೆಯವರ ಜೊತೆ ಆ ಕಲಹಗಳು, ಪತ್ನಿ ಪುತ್ರರಿಂದ ಆ ಸಂಕಷ್ಟಗಳು ಎದುರಾಗ್ತವೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವಲಸೆ ಹೋಗೋದಾಗಿರ್ಬೋದು, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸ್ಥಳಾಂತರ ಆಗೋದಾಗಿರಬಹುದು, ಒಂದು ಕೆಲಸವನ್ನು ಬಿಟ್ಟು ಇನ್ನೊಂದು ಕೆಲಸಕ್ಕೆ ಹೋಗುವಂಥದ್ದಾಗಿರ್ಬೋದು. ವ್ಯಾಪಾರದಲ್ಲಿ ಅತ್ಯಂತ ಲಾಭವಾಗ್ತದೆ, ಆದರೆ ಆಗಿರುವಂತಹ ಲಾಭ ಅಷ್ಟೇ ಖರ್ಚು ಕೂಡ ಆಗ್ತದೆ ವೀಕ್ಷಕರೇ. ಆನಂತರ ಮೇಷರಾಶಿಯವರಿಗೆ ಸಂತಾನದ ಚಿಂತೆ ಬಹಳವಾಗ್ತದೆ. ಹುಟ್ಟಿರುವಂಥ ಮಕ್ಕಳು ಹೇಗೆ ಬೆಳೀತಾರೋ, ಹುಟ್ಟಿರುವಂತಹ ಮಕ್ಕಳು ಏನಾದರೂ ಅಪಕೀರ್ತಿ ತರುವಂತಹ ಕೆಲಸ ಮಾಡ್ತಾರೋ ಅನ್ನುವಂತಹ ಚಿಂತೆ, ಮಾನಸಿಕ ಚಿಂತೆಗಳು ಕಾಡ್ತವೆ. ಮಕ್ಕಳು, ಮೊಮ್ಮಕ್ಕಳು ಮತ್ತು ತಮಗೂ ಕೂಡ ಆರೋಗ್ಯದಲ್ಲಿ ಕಿರಿಕಿರಿ ಆಗುವಂತಹ ಸಾಧ್ಯತೆಗಳು ಬಹಳ ಇವೆ. ಆದ ಕಾರಣ ಮೇಷರಾಶಿಯವರು ಬಹಳ ಜಾಗೃತಿಯಿಂದ ಇರಬೇಕಾಗ್ತದೆ. ಬರಬೇಕಾಗಿರುವಂತಹ ಲಾಭ ಬರೋದಿಲ್ಲ. ಒಂದು ವೇಳೆ ಬಂದರೂ ಸಹಿತ ಅದು ಆದಷ್ಟು ಬೇಗ ಖರ್ಚಾಗಿ ವ್ಯಯ ಆಗುವಂತಹ ಪ್ರಸಂಗಗಳು ಈ ಮೇಷರಾಶಿಯವರಿಗೆ ಆಗ್ತವೆ. ಆನಂತರ ಸಾಲ ಬಾಧೆ ಕೂಡ ಉಂಟಾಗ್ತದೆ. ಈ ಸಾಲ ಮಾಡದೇ ಇರುವಂಥವರು ಸಾಲ ಮಾಡುವಂಥ ಪ್ರಸಂಗ ಬರಬಹುದು. ಆನಂತರ ಸಾಲ ಮಾಡಿರುವಂಥವರಿಗೆ ಸಾಲದ ಚಿಂತೆಯಾಗಿ ಮನಸ್ಸಿನಲ್ಲಿ ಕಿರಿಕಿರಿಯಾಗಿ ಉಂಟಾಗಬಹುದು. ಇವೆಲ್ಲ ಸಮಸ್ಯೆಗಳು ಈ ಮೇಷರಾಶಿಯವರಿಗೆ ಈ ವರ್ಷವಾಗ್ತವೆ. ಈ ಮೇಷರಾಶಿಯವರು ಈ ವರ್ಷ ಪೂರ್ತಿಯಾಗಿ ದಕ್ಷಿಣಾಮೂರ್ತಿಯ ಆರಾಧನೆಯನ್ನು ಮಾಡಬೇಕು, ದಕ್ಷಿಣಾಮೂರ್ತಿಯ ಸ್ತೋತ್ರವನ್ನು ಪಠನೆ ಮಾಡಬೇಕು. ಆನಂತರ ಹನುಮಾನ ಚಾಲೀಸವನ್ನು ಸಾಧ್ಯವಾದರೆ ಪ್ರತಿನಿತ್ಯ ಪಠಿಸುವಂತಹ ಪ್ರಯತ್ನವನ್ನು ಮಾಡಿರಿ. ಅದಾದ ನಂತರ ಈ ಮೇಷರಾಶಿಯವರು ಶಿವಾಲಯಕ್ಕೆ ಹೋಗಿ ಎಳ್ಳೆಣ್ಣೆಯನ್ನು ದಾನವನ್ನು ಮಾಡಿ ಭಕ್ತಿಯಿಂದ ಆ ಶಿವನಿಗೆ ನಮಸ್ಕಾರವನ್ನು ಮಾಡಿ ಆ ಎಲ್ಲ ದೋಷಗಳು ನಿವಾರಣೆ ಆಗಲಿ ಅಂತಹ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಈ ನಮಗೆಲ್ಲ ಬಂದಿರುವಂತಹ ದೋಷಗಳು, ಈ ಬಂದಿರುವಂತಹ ದೋಷಗಳಿಂದ ಒಂದಿಷ್ಟು ಪ್ರಮಾಣವನ್ನು ಕಡಿಮೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ ವೀಕ್ಷಕರೇ. ವೃಷಭ ರಾಶಿಯವರಿಗೆ ಈ ವರ್ಷ ಅತ್ಯಂತ ಜಾಸ್ತಿ ಶುಭ ಫಲಗಳೇ ಉಂಟು. ಧನಧಾನ್ಯಗಳ ಸಂಗ್ರಹವಾಗುವಂತಹ ಯೋಗ, ಐಶ್ವರ್ಯ ಪ್ರಾಪ್ತಿ, ಆನಂತರ ವಿವಾಹವನ್ನು ಬಯಸುವಂತಹ ಯುವಕ ಯುವಕರಿಗೆ ವಿವಾಹ ಭಾಗ್ಯ ಮತ್ತು ಕಂಕಣ ಭಾಗ್ಯ. ನಿಮ್ಮ ಸ್ವಂತ ಬುದ್ಧಿಯಿಂದ ಮಹತ್ ಕಾರ್ಯಗಳನ್ನು ಮಾಡಿ ಎಲ್ಲರ ಕಡೆಯಿಂದ ಭೇಷ್ ಎನಿಸಿಕೊಳ್ತೀರಿ. ನೀವು ಈ ವರ್ಷ ಉತ್ತಮವಾಗಿರುವಂತಹ ಧನ ಸಂಗ್ರಹವನ್ನು ಮಾಡುವುದರ ಜೊತೆಗೆ ಆಸ್ತಿಯನ್ನು ಕೂಡ ಖರೀದಿ ಮಾಡುವಂತಹ ಯೋಗ ಈ ವೃಷಭ ರಾಶಿಯವರಿಗೆ. ಈ ವರ್ಷ ಇನ್ನು ಮುಂದೆ ಯಾವ ಶತ್ರುಗಳೂ ನಿಮ್ಮನ್ನು ಬಾಧಿಸಲಾರರು. ವಿದ್ಯಾರ್ಥಿಗಳಾದವರು ಉತ್ತಮವಾಗಿರುವಂಥ ಅಧ್ಯಯನವನ್ನು ಮಾಡಿ, ಉತ್ತಮವಾಗಿರುವಂಥ ವಿದ್ಯಾಭ್ಯಾಸವನ್ನು ಮಾಡಿ ಉತ್ತಮ ಶ್ರೇಣಿಯಲ್ಲಿ ಅವರು ಉತ್ತೀರ್ಣರಾಗ್ತಾರೆ. ರಾಜರಿಂದ ಸನ್ಮಾನ, ಹಿರಿಯರಿಂದ ಆಶೀರ್ವಾದ ನಿಮಗೆ ದೊರಕ್ತವೆ. ಕೃಷಿಕರಿಗೆ ಉತ್ತಮವಾಗಿರುವಂಥ ಫಸಲು ಬರುವುದರ ಜೊತೆಗೆ ಉತ್ತಮ ಲಾಭದಾಯಕವೂ ಕೂಡ ಈ ವರ್ಷ ಆಗ್ತದೆ. ಉತ್ತಮವಾಗಿರುವಂಥ ಹೊಸ ಹೊಸ ಬಿಸ್ನೆಸ್ಗಳನ್ನು ಈ ವರ್ಷದಲ್ಲಿ ಪ್ರಾರಂಭ ಮಾಡ್ತಾರೆ. ಅದರ ಜೊತೆಗೆ ಸಮಾಜ ಸೇವೆಯನ್ನು ಮಾಡುವಂತಹ ಭಾವನೆ ಉಳ್ಳಂಥವರು ಸಮಾಜ ಸೇವೆಯಲ್ಲಿ ಉತ್ತಮವಾಗಿರುವಂತಹ ಸ್ಥಾನವನ್ನು, ಉತ್ತಮ ಗೌರವವನ್ನು ಪಡೆದುಕೊಳ್ತೀರಿ. ಆನಂತರ ವಾಹನಗಳಿಂದ ಈ ವೃಷಭ ರಾಶಿಯವರಿಗೆ ಒಂದಿಷ್ಟು ಕಷ್ಟ. ವಾಹನಗಳಿಂದ ಜಾಗೃತವಾಗಿರಿ. ಅತಿಯಾಗಿ ವಾಹನಗಳನ್ನು ಸ್ಪೀಡಾಗಿ ಓಡಿಸುವುದನ್ನು ಕಡಿಮೆ ಮಾಡಿ ಜಾಗೃತೆಯಿಂದ ವಾಹನವನ್ನು ಚಲಾಯಿಸಿರಿ. ಮತ್ತು ಆರೋಗ್ಯದಲ್ಲಿ ಒಂದಿಷ್ಟು ಗಮನವಿರಲಿ. ಆರೋಗ್ಯ ಒಂದಿಷ್ಟು ಏನಾದರೂ ಹೇರುಪೇರಾದರೆ ತಕ್ಷಣ ಅದಕ್ಕೆ ಬೇಕಾಗಿರುವಂತಹ ಔಷಧಿಗಳನ್ನು ತೆಗೆದುಕೊಂಡು ಆರೋಗ್ಯದ ಕಡೆಗೆ ಗಮನವನ್ನು ವಹಿಸಿದರೆ ಸಾಕು. ಈ ವರ್ಷ ವೃಷಭ ರಾಶಿಯವರಿಗೆ ಉತ್ತಮ ಫಲಗಳು ಉಂಟಾಗ್ತವೆ. ಈ ವರ್ಷ ಮಿಥುನ ರಾಶಿಯವರು ಕೈಯಲ್ಲಿ ಹಣ ಯಾವತ್ತೂ ನಿಲ್ಲಲ್ಲ, ಎಷ್ಟು ಬಂದರೂ ಖರ್ಚಾಗ್ತಾನೇ ಇರ್ತದೆ. ಆನಂತರ ನೀವಿರುವಂತಹ ಸ್ಥಾನ, ನೀವಿರುವಂತಹ ಒಂದು ಉತ್ತಮವಾಗಿರುವಂಥ ಸ್ಥಾನಕ್ಕೆ ಕುತ್ತು ಬರ್ತದೆ. ಅಲ್ಲಿ ಕಷ್ಟಗಳನ್ನ ಎದುರಿಸುವಂತಹ ಪ್ರಸಂಗ ನಿಮ್ಮೆಲ್ಲರಿಗೂ ಎದುರಾಗ್ತವೆ ಮಿಥುನ ರಾಶಿಯವರಿಗೆ. ನೆರೆಹೊರೆಯವರಿಂದ ನಿಮಗೆ ಕಲಹಗಳು ಉಂಟಾಗ್ತವೆ, ಪರಸ್ಪರ ಜಗಳಗಳಾಗ್ತವೆ, ಪರಸ್ಪರ ವೈಮನಸ್ಸುಗಳು ಉಂಟಾಗ್ತವೆ. ಆನಂತರ ಸಜ್ಜನರಿಂದ ನಿಮಗೆ ಮಾನಸಿಕವಾಗಿ ಹಿಂಸೆ ಆಗ್ತದೆ. ಸಜ್ಜನರು ನಿಮ್ಮನ್ನು ವಿರೋಧ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆನಂತರ ಶರೀರದಲ್ಲಿ ನಿಮಗೆ ಅನೇಕ ಪೀಡೆಗಳು ಉಂಟಾಗ್ತವೆ. ಮಾನಸಿಕವಾಗಿ ಕುಗ್ಗುತ್ತೀರಾ, ಮಾನಸಿಕವಾಗಿ ಚಿಂತೆಗೆ ಒಳಗಾಗ್ತೀರಾ. ಉದ್ಯೋಗದಲ್ಲಿ ಅತ್ಯಲ್ಪ ಲಾಭ ನಿಮ್ಮ ಆಗ್ತದೆ. ನೀವೆಷ್ಟೇ ಬಂಡವಾಳ ಹೂಡಿದರೂ ಸಹಿತ ಹೂಡಿರುವಂಥ ಬಂಡವಾಳಕ್ಕೆ ತಕ್ಕಂತೆ ಲಾಭ ಈ ರಾಶಿಯವರಿಗೆ ಆಗೋದಿಲ್ಲ. ಆಸ್ಪತ್ರೆಗೆ ನೀವು ಹೆಚ್ಚು ಹಣವನ್ನು ಖರ್ಚು ಮಾಡಬೇಕಾಗ್ತದೆ. ಹಾಗಾಗಿ ಆರೋಗ್ಯದ ಕಡೆಗೆ ಹೆಚ್ಚು ಗಮನವನ್ನು ವಹಿಸಿ. ದ್ರವ್ಯ ನಾಶವಾಗುವಂತಹ ಯೋಗ, ಕಾರ್ಯಗಳಲ್ಲಿ ವಿಘ್ನಗಳು ಅನೇಕ ಉಂಟಾಗ್ತವೆ. ಸರ್ಕಾರಿ ಉದ್ಯೋಗವನ್ನು ಮಾಡುವಂತಹ ಯಾರಾದರೂ ಈ ಮಿಥುನ ರಾಶಿಯವರಿದ್ದರೆ ಅವರು ದಯಮಾಡಿ ಈ ವರ್ಷ ಅವ್ಯವಹಾರಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ, ಲಂಚವನ್ನು ಸ್ವೀಕಾರ ಮಾಡಲಿಕ್ಕೆ ಹೋಗಬೇಡ್ರಿ. ಒಂದು ವೇಳೆ ಈ ರೀತಿ ಅವ್ಯವಹಾರದ ಒಳಗಾಗಿ ನೀವು ಒಂದು ಸಾರಿ ಸಿಕ್ಕಾಕೊಂಡ್ರೆ ನಿಮ್ಮ ಕೆಲಸಕ್ಕೆ ಕುತ್ತು ಬರ್ತದೆ ಮತ್ತು ಎಲ್ಲರಿಂದ ಅವಮಾನಕ್ಕೆ ಒಳಗಾಗುವಂತಹ ಸಾಧ್ಯತೆಗಳು ಹೆಚ್ಚಿವೆ. ಸಹೋದರರಲ್ಲಿ, ಪರಸ್ಪರ ಅಣ್ಣ ತಮ್ಮಂದರಲ್ಲಿ ಕಲಹಗಳು ಉಂಟಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ತೀರ್ಥಯಾತ್ರೆಗೆ ಹೋಗುವಂತಹ ಯೋಗಗಳು ಅತ್ಯಂತ ಹೆಚ್ಚಿಗಿವೆ. ಕ್ರೀಡೆಯಲ್ಲಿ ಹೆಚ್ಚಿಗೆ ಈ ಮಿಥುನ ರಾಶಿಯವರು ಜಯಗಳಿಸುವಂತಹ ವರ್ಷ ಇದಾಗಿದೆ. ಈ ಎಲ್ಲ ದೋಷಗಳಿಂದ ಒಂದಿಷ್ಟು ಮುಕ್ತರಾಗಲಿಕ್ಕೆ ಈ ಪರಿಹಾರೋಪಾಯಗಳನ್ನು ನಾವು ಮಾಡಿದರೆ ಈ ದೋಷಗಳಿಂದ ಒಂದಿಷ್ಟು ದೂರ ಆಗಲಿಕ್ಕೆ ಸಾಧ್ಯವಾಗ್ತದೆ. ನಾವೆಲ್ಲರೂ ಆ ಮಿಥುನ ರಾಶಿಯವರು ಈ ವರ್ಷ ಪೂರ್ತಿ ಆ ವಿಷ್ಣು ಸಹಸ್ರನಾಮದ ಜಪವನ್ನು ಮಾಡಬೇಕು. ಸಾಧ್ಯವಾದರೆ ಶನಿ ಜಪ. ಆನಂತರ ಮುಖ್ಯವಾಗಿ ಮಿಥುನ ರಾಶಿಯವರು ಗುರು ಹಿರಿಯರ ಮನೆಯಲ್ಲಿ ತಂದೆ ತಾಯಿಗಳ, ಅಜ್ಜ ಅಜ್ಜಿಯರ ಸೇವೆಯನ್ನು ಮಾಡಿದರೆ ಅತ್ಯಂತ ಉತ್ತಮವಾಗಿರುವಂಥ ಫಲಗಳು ದೊರಕಿ ಈ ಎಲ್ಲ ದೋಷಗಳು ನಿವಾರಣೆಯಾಗಲಿಕ್ಕೆ ಸಾಧ್ಯವಾಗ್ತದೆ.
ಧನಧಾನ್ಯದ ನಷ್ಟವಾಗ್ತದೆ ಅನ್ನುವಂಥದ್ದನ್ನು ತಲೆಯಲ್ಲಿಟ್ಕೊಳ್ಬೇಕು. ದೇಹಾರೋಗ್ಯದ ಕಡೆ ಹೆಚ್ಚು ಗಮನ ಇರೋದಿಲ್ಲ ಅವರಿಗೆ. ಆದಷ್ಟು ಔಷಧಗಳಿಗೆ ಅನಾರೋಗ್ಯದ ಕಾರಣಗಳಿಂದಲೇ ಧನವ್ಯಯ ಮಾಡುವಂಥದ್ದು, ಆನಂತರ ಕೂಡಿಟ್ಟಿರುವಂಥ ಹಣ ಅನಾವಶ್ಯಕ ವಿಷಯಗಳಿಗೆ ವ್ಯಯ ಆಗುವಂಥದ್ದು ಈ ರಾಶಿಯವರಿಗೆ ಆಗ್ತದೆ. ಯಾವುದಾದ್ರೂ ಕಾರ್ಯಗಳನ್ನ ಮಾಡಬೇಕು ಅಂತ ಹೇಳಿ ಹೊಸ ಕಾರ್ಯಕ್ಕೆ ಕೈ ಹಾಕಿದರೆ ಆ ಕಾರ್ಯ ಆಗದೇ ಇರುವಂಥದ್ದು, ಆಗುವಂತಹ ಕಾರ್ಯಕ್ಕೆ ಅನೇಕ ವಿಘ್ನಗಳು ಬಂದು ಕಾಡುವಂತಹ ಪ್ರಸಂಗ ಈ ರಾಶಿಯವರಿಗೆ ಆಗ್ತದೆ. ಸತಿಸುತರಲ್ಲಿ ಭಿನ್ನಾಭಿಪ್ರಾಯಗಳುಂಟಾಗಿ ಆಂತರಿಕ ಕಲಹಗಳು, ಕುಟುಂಬದಲ್ಲಿ ಕಲಹಗಳು ಉಂಟಾಗುವಂಥ ಪ್ರಸಂಗ ಈ ವರ್ಷ ಕರ್ಕ ರಾಶಿಯವರಿಗೆ ಆಗ್ತದೆ. ಧರ್ಮ ಕಾರ್ಯಗಳನ್ನು ಮಾಡಬೇಕಾದ್ರೆ ಅನೇಕ ಅಡ್ಡಿ ಬರ್ತವೆ. ಜೀವ ವಿಮಾ, LIC ಇತ್ಯಾದಿ ಮಾರ್ಗಗಳಿಂದ ಧನ ಲಾಭವಾಗುವಂಥದ್ದು ಈ ವರ್ಷ ಕರ್ಕ ರಾಶಿಯವರಿಗೆ ನಡೀತದೆ. ಮುಖ್ಯವಾಗಿ ಕರ್ಕ ರಾಶಿಯವರು ಮಾತಿನಿಂದಲೇ ಜಗಳವನ್ನು ಆರಂಭಿಸ್ತಾರೆ, ಮಾತಿನಿಂದಲೇ ಕಲಹಗಳು ಉಂಟಾಗಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಕರ್ಕ ರಾಶಿಯವರಿಗೆ ಮಾತಿನ ಮೇಲೆ ನಿಗಾ ಇರಲಿ ಅನ್ನುವಂಥದ್ದನ್ನು ಈ ಮೂಲಕ ಸೂಚಿಸಲಾಗ್ತದೆ. ಕರ್ಕ ರಾಶಿಯವರಿಗಿರುವಂಥ ಈ ಎಲ್ಲ ದೋಷಗಳು ನಿವಾರಣೆ ಆಗಬೇಕಾಗಿತ್ತಂದ್ರೆ ಶಮಿ ವೃಕ್ಷದ ಪೂಜೆಯನ್ನು ಮಾಡಬೇಕು. ಶಮಿ ವೃಕ್ಷ ಅಂದರೆ ಬನ್ನಿ ಮರದ ಪೂಜೆ ಮಾಡಿ ಬನ್ನಿ ಮರದ ಪ್ರದಕ್ಷಿಣೆಯನ್ನು ಮಾಡುವಂಥದ್ದು. ಆ ನಂತರ ಸಾಧ್ಯವಾದರೆ ಶನಿ ಜಪವನ್ನು ಮಾಡಿರಿ. ಅದಕ್ಕಿಂತ ಹೆಚ್ಚಿಗೆ ಮುಖ್ಯವಾಗಿ ದಕ್ಷಿಣಾಮೂರ್ತಿಯ ಸ್ತೋತ್ರವನ್ನು ದಿನನಿತ್ಯ ಪಠನೆ ಮಾಡಿದರೆ ಈ ಕರ್ಕ ರಾಶಿಯಲ್ಲಿರುವವರಿಗೆ ಆಗುವಂತಹ ಗ್ರಹ ದೋಷಗಳೆಲ್ಲವೂ ಕೂಡ ನಿವಾರಣೆಯಾಗಿ ಶುಭ ಫಲ ಪ್ರಾಪ್ತಿಯಾಗ್ತದೆ. ಸಿಂಹರಾಶಿಯವರಿಗೆ ಈ ವರ್ಷದ ಫಲಗಳು ಹೇಗಿವೆ? ಧರ್ಮಾರ್ಥ ಕಾಮದಿಂದ ಇವರು ಅತ್ಯಂತ ಸಂತೃಪ್ತರಾಗ್ತಾರೆ. ಅತ್ಯಂತ ಲಾಭದಾಯಕವಾಗಿರುವಂತಹ ಫಲಗಳು ಇವರಿಗೆ ಸಿಗ್ತವೆ. ಅನಂತರ ಈ ಸಿಂಹರಾಶಿಯವರಿಗೆ ಪುತ್ರ ಸಂತಾನವಾಗುವಂತಹ ಭಾಗ್ಯವಿದೆ. ಯಾರಿಗೆ ಇನ್ನೂ ಪುತ್ರ ಸಂತಾನವಿಲ್ವೋ ಅಂಥವರಿಗೆ ಅದರಲ್ಲಿ ಸಿಂಹರಾಶಿಯಲ್ಲಿರುವಂಥವರಿಗೆ ಪಕ್ಕಾ ಈ ವರ್ಷ ಪುತ್ರ ಸಂತಾನದ ಭಾಗ್ಯ ಅನೇಕರಿಗಿದೆ. ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಆಗ್ತದೆ. ಅವಿವಾಹಿತರಿಗೆ ವಿವಾಹದ ಭಾಗ್ಯ, ಕಂಕಣ ಭಾಗ್ಯ ಕೂಡಿ ಬರ್ತದೆ. ಹೊಸ ಮನೆ, ಆಸ್ತಿ ಅಥವಾ ನಿವೇಶನ ಅಥವಾ ಪ್ಲಾಟ್ ಇತ್ಯಾದಿಗಳನ್ನು ಸಂಪಾದಿಸುವಂಥ ಯೋಗ ನಿಮಗಿದೆ. ಅಷ್ಟಮ ಶನಿ ಈ ರಾಶಿಯವರಿಗಿರೋದ್ರಿಂದ ಒಂದಿಷ್ಟು ಅಪಮೃತ್ಯುಗಳು, ಅಪಜಯಗಳು, ಅಪಕೀರ್ತಿಗಳ ಬಾಧೆ ಉಂಟಾಗ್ತದೆ. ಹಾಗಾಗಿ ಒಂದಿಷ್ಟು ಜಾಗೃತಿಯಲ್ಲಿ ಇರಬೇಕಾಗ್ತದೆ. ದುಷ್ಟರ ಸಹವಾಸದಿಂದ ನಿಮ್ಮ ಸ್ಥಾನ, ನಿಮ್ಮ ಗೌರವಕ್ಕೆ ಧಕ್ಕೆಯಾಗುವಂತಹ ಸಾಧ್ಯತೆಗಳು ಜಾಸ್ತಿಯಾಗಿರ್ತವೆ. ಕೃಷಿಕರಿಗೆ ಕೃಷಿ ಕಾರ್ಯದಲ್ಲಿ ನಷ್ಟವಾಗುವಂಥದ್ದು, ಆನಂತರ ಪಶು ನಾಶವಾಗುವಂಥದ್ದು, ಆನಂತರ ದಂಪತಿಗಳ ಮಧ್ಯದಲ್ಲಿ ಆಂತರಿಕ ಕಲಹಗಳು, ಪರಸ್ಪರ ಪತಿಪತ್ನಿಯರಲ್ಲಿ ಕಲಹ ಭಾವನೆಗಳು ಉಂಟಾಗುವಂಥ ಸಾಧ್ಯತೆಗಳು, ದಾಂಪತ್ಯದಲ್ಲಿ ವಿರಸಗಳು, ನರದೌರ್ಬಲ್ಯಗಳು, ಆನಂತರ ಮಾನಸಿಕ ಚಿತ್ರಹಿಂಸೆ ಪಡುವಂತಹ ಪ್ರಸಂಗಗಳು ಈ ರಾಶಿಯವರಿಗೆ ಉಂಟಾಗ್ತವೆ. ಈ ಎಲ್ಲದರ ದೋಷ ನಿವಾರಣೆಗಾಗಿ ನೀವೆಲ್ಲರೂ ಶನಿ ಅಷ್ಟೋತ್ತರಗಳನ್ನು ಜಪ ಮಾಡುವುದಾಗಿರಬಹುದು, ಗಣಪತಿ ಅಥರ್ವ ಶೀರ್ಷದ ಪಾರಾಯಣ ಮಾಡುವುದನ್ನು, ಆನಂತರ ನಿಮ್ಮ ಪ್ರೀತಿ ಪಾತ್ರರಾದ ನಿಮ್ಮ ಮನೆಯ ಗುರುಗಳ ಸೇವೆ ಮಾಡುವುದನ್ನು ನೀವು ರೂಢಿ ಮಾಡಿಕೊಂಡ್ರೆ ಈ ಸಿಂಹರಾಶಿಯಲ್ಲಿ ಬರುವಂತಹ ಎಲ್ಲ ದೋಷಗಳು ನಿವಾರಣೆಯಾಗಲಿಕ್ಕೆ ಸಾಧ್ಯವಾಗ್ತದೆ ವೀಕ್ಷಕರೇ. ಕನ್ಯಾ ರಾಶಿಯವರು ಈ ವರ್ಷ ಹೆಂಡತಿ ಮಕ್ಕಳನ್ನ ಬಿಟ್ಟು ಬೇರೆ ದೂರದ ಊರಿನಲ್ಲಿ ವಾಸಿಸುವಂತಹ ಪ್ರಸಂಗಗಳು ಎದುರಾಗ್ತವೆ. ಧನಧಾನ್ಯ ನಾಶವಾಗಿ ಪರದಾಡುವಂತಹ ಪರಿಸ್ಥಿತಿ ಕೆಲವೊಮ್ಮೆ ಬರ್ತದೆ. ಹಾಗಾಗಿ ಒಂದಿಷ್ಟು ಜಾಗ್ರತೆಯಿಂದ ಜೀವನವನ್ನು ಸಾಗಿಸಬೇಕು. ವ್ಯಾಪಾರ ವ್ಯವಹಾರದಲ್ಲಿ ದಿನೇ ದಿನೇ ಸಾಧಾರಣವಾಗಿ ಒಂದಿಷ್ಟು ಒಂದಿಷ್ಟು ಸ್ವಲ್ಪ ಸ್ವಲ್ಪ ಸುಧಾರಣೆ ಆಗುವಂತಹ ಸಾಧ್ಯತೆಗಳು ಈ ವರ್ಷ ಇರ್ತವೆ. ಯಾವುದಾದ್ರೂ ಒಂದು ಲಾಭ ನಿಮಗಾಗ್ತದೆ ಅನ್ನುವಂತಹ ಆಸೆಯನ್ನು ನೀವು ಇಟ್ಕೊಂಡು ಕೂತಿದ್ರೆ ಆ ದೊಡ್ಡ ಆಸೆ ನಿರಾಸೆ ಆಗುವಂತಹ ಪ್ರಸಂಗಗಳು ಕೂಡ ಎದುರಾಗ್ತವೆ. ಮುಖ್ಯವಾಗಿ ಷೇರುಪೇಟೆಯಲ್ಲಿ ಯಾರು ಬಂಡವಾಳವನ್ನು ಹೂಡಿರ್ತಾರೋ ಅಂತಹವರು ಬಹಳ ಜಾಗ್ರತೆಯಿಂದ ಇರಬೇಕು, ಬಹಳ ಜಾಗ್ರತೆಯಿಂದ ಮುಂದುವರಿಬೇಕು. ಆ ಷೇರುಪೇಟೆಯಲ್ಲಿ ನಷ್ಟವಾಗುವಂತಹ ಪ್ರಸಂಗಗಳು ಅತ್ಯಧಿಕವಾಗಿವೆ. ಪಾರ್ಟ್ನರ್ಶಿಪ್ನಲ್ಲಿ ಯಾರಾದರೂ ಏನಾದರೂ ಉದ್ಯೋಗ, ಬಿಸ್ನೆಸ್ ಮಾಡುವಂಥವರಿದ್ದರೆ ಅವರು ಬಹಳ ಜಾಗ್ರತೆಯಿಂದ ಪರಸ್ಪರ ವ್ಯವಹಾರವನ್ನು ಮಾಡಿಕೊಳ್ಬೇಕು. ಇಬ್ಬರಲ್ಲಿ ಪಾರ್ಟ್ನರ್ಶಿಪ್ ಆಗಿರುವಂಥ ಇಬ್ಬರಲ್ಲಿ ಕೂಡ ಕಲಹಗಳು ಉಂಟಾಗಿ ನೀವು ಮಾಡುವಂಥ ಕೆಲಸದಲ್ಲಿ ನಷ್ಟವನ್ನು ಅನುಭವಿಸಬೇಕಾಗುವಂತಹ ಪರಿಸ್ಥಿತಿ ಎದುರಾಗ್ತದೆ. ಜೊತೆಯಲ್ಲೇ ಇದ್ದುಕೊಂಡು ಹಿತಶತ್ರುಗಳು ಅನ್ನುವಂಥವರಿಂದ ಈ ರಾಶಿಯವರಿಗೆ ಬಹಳ ಗಂಡಾಂತರಗಳಿವೆ. ಹಾಗಾಗಿ ಸಮೀಪದಲ್ಲೇ ಇದ್ದೂ ನಿಮ್ಮನ್ನು ವಿರೋಧ ಮಾಡುವಂಥ ಜನರಿಂದ ಜಾಗೃತವಾಗಿರಬೇಕು. ಧರ್ಮ ಕಾರ್ಯಗಳಿಗೆ ಅಡಚಣೆಗಳಾಗ್ತವೆ. ಆರ್ಥಿಕ ಸ್ಥಿರತೆ ನಿಧಾನವಾಗಿ ಅಭಿವೃದ್ಧಿಯನ್ನು ಪಡ್ಕೊಳ್ತದೆ. ಹಾಗಾಗಿ ಈ ಕನ್ಯಾ ರಾಶಿಯವರು ತಮ್ಮ ರಾಶಿಗೆ ಇರುವಂತಹ ದೋಷಗಳು ನಿವಾರಣೆ ಆಗಬೇಕಾಗಿತ್ತು ಅಂದರೆ, ನಮಗೆ ಬಂದಿರುವಂತಹ ದೋಷಗಳು ನಿವಾರಣೆಯಾಗಿ ಅಭಿವೃದ್ಧಿ ಆಗಬೇಕಾಗಿತ್ತು ಅಂದರೆ ಕೆಲವು ನಿಯಮಗಳನ್ನ ಪಾಲಿಸಬೇಕಾಗ್ತದೆ. ದತ್ತ ಚರಿತ್ರೆಯನ್ನು ಪಾರಾಯಣ ಮಾಡೋದ್ರಿಂದ, ಆನಂತರ ಕಡಲೆಕಾಳುಗಳನ್ನು ದಾನ ಮಾಡೋದ್ರಿಂದ, ಬನ್ನಿ ಮರದ ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ, ವಿಶೇಷವಾಗಿ ದುರ್ಗಾ ಪೂಜೆಯನ್ನು, ದುರ್ಗಾ ಆರಾಧನೆಯನ್ನು ಮಾಡೋದ್ರಿಂದ ಈ ಎಲ್ಲ ಕಷ್ಟಗಳಿಂದ ಪರಿಹಾರವನ್ನು ನಾವೆಲ್ಲರೂ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ.
ತುಲಾರಾಶಿಯವರಿಗೆ ಈ ವರ್ಷ ಅದೃಷ್ಟದ ಬಾಗಿಲು ತೆರೆದಂತೆಯೇ. ಯಾವ ಕೆಲಸದಲ್ಲೂ ಕೂಡ ಅವರಿಗೆ ಅಪಜಯವಿಲ್ಲ, ಯಾವ ಕೆಲಸದಲ್ಲೂ ಕೂಡ ಅವರಿಗೆ ನಷ್ಟವಿಲ್ಲ. ಮುಟ್ಟಿದ್ದೆಲ್ಲ ಬಂಗಾರ ಅನ್ನುವ ಹಾಗೆ ಈ ತುಲಾರಾಶಿಯವರಿಗೆ ಅದ್ಭುತವಾಗಿರುವಂಥ ಫಲಗಳು ಈ ವರ್ಷ ದೊರಕ್ತವೆ. ಮುಖ್ಯವಾಗಿ ಗುರು ಮತ್ತು ಶನಿಗಳ ಉತ್ತಮ ಸ್ಥಾನ ಸಂಚಾರದಿಂದ ಇವರಿಗೆ ಅದೃಷ್ಟದ ಫಲಗಳ ಸುರಿಮಳೆನೇ ಆಗುವಂತಹ ಸಾಧ್ಯತೆಗಳಿವೆ. ವಿವಾಹ ಇಲ್ಲದವರಿಗೆ ವಿವಾಹ ಭಾಗ್ಯ, ಸಂತಾನವಿಲ್ಲದವರಿಗೆ ಸಂತಾನದ ಭಾಗ್ಯ, ಮನೆ, ಪ್ಲಾಟು, ನಿವೇಶನಗಳು ಇಲ್ಲದವರಿಗೆ ಹೊಸ ಮನೆ ಖರೀದಿ ಮಾಡುವಂತಹ, ಹೊಸ ಪ್ಲಾಟ್ ಖರೀದಿ ಮಾಡುವಂತಹ ಭಾಗ್ಯಗಳು, ಸಮಾಜದಲ್ಲಿ ಉತ್ತಮವಾಗಿರುವಂತಹ ಗೌರವ ಮನ್ನಣೆಗಳು ದೊರಕ್ತವೆ. ಉದ್ಯೋಗ ವ್ಯಾಪಾರದಲ್ಲಿ ಮುಖ್ಯವಾಗಿ ಪುರೋಹಿತರಿಗೆ ಪೌರೋಹಿತ್ಯದಲ್ಲಿ ಅತ್ಯಂತ ಲಾಭದಾಯಕವಾಗಿರುವಂಥ ಪ್ರಸಂಗಗಳು ಎದುರಾಗ್ತವೆ. ವಿದ್ಯಾರ್ಥಿಗಳಿಗೆ ಅತ್ಯದ್ಭುತವಾಗಿರುವಂತಹ ಜ್ಞಾನಶಕ್ತಿ ಪ್ರಸಾರವಾಗುವುದರ ಜೊತೆಗೆ ಶಾಲೆಯಲ್ಲಿ ಉತ್ತಮವಾಗಿರುವಂತಹ ವಿದ್ಯಾಭ್ಯಾಸದಲ್ಲಿ ಪ್ರವೃತ್ತನಾಗ್ತಾನೆ, ಉತ್ತಮ ಅಂಕಗಳನ್ನು ಗಳಿಸ್ತಾನೆ. ಆರೋಗ್ಯ ಭಾಗ್ಯ ಮತ್ತು ಸ್ತ್ರೀ ಸೌಖ್ಯ, ಮನೆಯಲ್ಲಿ ಮನಃಶಾಂತಿ ಇವೆಲ್ಲವೂ ಕೂಡ ಒದಗ್ತವೆ. ಶತ್ರುಗಳಿಂದ ಜಯವನ್ನು ಸಂಪಾದಿಸ್ತೀರಿ, ಕ್ರೀಡೆಯಲ್ಲಿ ಜಯವನ್ನು ಸಂಪಾದಿಸ್ತೀರಿ, ಎಲ್ಲ ಕೆಲಸಗಳಲ್ಲಿ ಉತ್ತಮವಾಗಿರುವಂತಹ ಗತಿಯನ್ನು ಹೊಂದುತ್ತೀರಿ. ಒಟ್ಟಿನಲ್ಲಿ ಈ ವರ್ಷ ಸುಖ ಸಂತೋಷದಿಂದ ಆನಂದದಿಂದ ಕಳೆಯುವಂತಹ ಭಾಗ್ಯ ಈ ತುಲಾರಾಶಿಯವರಿಗಿದೆ. ಆದರೆ ಒಂದು ಜಾಗೃತಿ ಇರಬೇಕು, ನಿಮಗೆ ಉದರ ವೇದನೆಯಾಗುವಂತಹ, ಹೊಟ್ಟೆಗೆ ಸಂಬಂಧಿಸಿರುವಂತಹ ಕಾಯಿಲೆಗಳು ಉಂಟಾಗೋದ್ರಿಂದ ಹೆಚ್ಚಿಗೆ ಮಜ್ಜಿಗೆಯನ್ನು ಸೇವಿಸುವಂಥ ಪ್ರಯತ್ನವನ್ನು ಮಾಡಿರಿ. ಆನಂತರ ಉದರ ವೇದನೆಯಾದಾಗ ಸೂಕ್ತವಾಗಿರುವಂಥ ಔಷಧೋಪಚಾರಗಳನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡಬೇಕು. ಈ ಎಲ್ಲ ಕೆಲವು ಬಂದಿರುವಂತಹ ದೋಷಗಳಿಗೆ ಆನಂತರ ಎಲ್ಲವೂ ಕೂಡ ಶುಭವಾಗಿದೆ ಅನ್ನುವಂತಹ ಆನಂದದಲ್ಲಿ ಪರಮಾತ್ಮನನ್ನು ಮರಿಬಾರ್ದು. ನಿತ್ಯವೂ ಕೂಡ ಶಿವನ ಆರಾಧನೆಯಲ್ಲಿ ನೀವು ಮಗ್ನರಾಗಿರಬೇಕು. ಸಾಧ್ಯವಾದರೆ ರುದ್ರಾಭಿಷೇಕಗಳನ್ನು, ದೇವಸ್ಥಾನಗಳಲ್ಲಿ ಜಲಾಭಿಷೇಕವನ್ನು ಮಾಡಿಸುವಂಥ ಪ್ರಯತ್ನ ಮಾಡಿದರೆ ಇನ್ನೊಂದಿಷ್ಟು ಉತ್ತಮವಾಗಿರುವಂಥ ಫಲಗಳನ್ನು ನೀವು ಪಡಿತೀರಿ. ವೃಶ್ಚಿಕ ರಾಶಿಯವರು ಈ ವರ್ಷ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಬಹಳ ಜಾಗ್ರತೆಯನ್ನು ವಹಿಸಬೇಕು. ನೀವು ಸುರಕ್ಷಿತವಾಗಿರಿ, ಇನ್ನೊಬ್ಬರನ್ನು ಸುರಕ್ಷಿತವಾಗಿರಲಿಕ್ಕೆ ಜಾಗ್ರತೆಯನ್ನು ವಹಿಸ್ರಿ. ಬಂಧನದಲ್ಲಿರುವಂಥ ಪ್ರಸಂಗ ನಿಮಗೆ ಎದುರಾಗ್ತದೆ. ದೇಹ ಸೌಖ್ಯ ನಿಮ್ಗೆ ಆಗೋದಿಲ್ಲ, ಅನೇಕ ರೋಗಗಳಿಂದ ನೀವು ಬಳಲ್ತೀರಿ. ಪುತ್ರರಿಂದ, ನಿಮ್ಮ ಮಕ್ಕಳಿಂದಲೇ ನೀವು ತೊಂದರೆಯನ್ನು ಅನುಭವಿಸುವಂತಹ ಪ್ರಸಂಗ ಬಹಳ ನಿಮಗೆ ಎದುರಾಗ್ತವೆ. ಆಸ್ತಿಯ ವಿಚಾರದಲ್ಲಿ ಗೊಂದಲಗಳು, ಆಸ್ತಿಯ ವಿಚಾರದಲ್ಲಿ ಪರಸ್ಪರ ಆಂತರಿಕ ಕಲಹಗಳು, ಅಣ್ಣ ತಮ್ಮಂದಿರೊಡನೆ ಜಗಳಗಳು ಉಂಟಾಗ್ತವೆ. ಪತ್ನಿಯ ಆರೋಗ್ಯದಲ್ಲಿ ಸಮಸ್ಯೆಗಳು, ಆನಂತರ ಆ ಪತ್ನಿಗೆ ಅನೇಕ ಕಷ್ಟಗಳು ಬರ್ತವೆ. ಹೀಗಾಗಿ ಕಷ್ಟಗಳು ಬಂದಾಗ ಮಹಾಮೃತ್ಯುಂಜಯ ಜಪವನ್ನು ಮಾಡುವುದನ್ನು ನೀವು ಮರಿಬಾರದು. ವಾಯುಗತವಾಗಿರುವಂತಹ ರೋಗಗಳ ಕಾಟ ಹೆಚ್ಚಿರೋದ್ರಿಂದ ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಅತ್ಯಂತ ಉಲ್ಬಣಗೊಳ್ಳುವಂತಹ ಸಾಧ್ಯತೆಗಳಿರ್ತವೆ. ಹಾಗಾಗಿ ಅದಕ್ಕೆ ಸಂಬಂಧಿಸಿರುವಂತಹ ಆಹಾರವನ್ನು ಮಿತವಾಗಿ ಬಳಸಬೇಕು. ಆನಂತರ ನಿಮ್ಮ ಹೊಟ್ಟೆಯ ಆರೋಗ್ಯವನ್ನು ಸರಿಯಾಗಿ ಕಾಪಾಡಿಕೊಳ್ಬೇಕು. ದುಷ್ಟರ ಸಂಘದಿಂದ ದೂರವಿರಿ. ಭೂ ವಿವಾದ ನಿಮಗಾಗಬಹುದು. ಹಾಗಾಗಿ ಭೂ ವಿವಾದಗಳಲ್ಲಿ ಜಾಗೃತೆಯಿಂದ ನಿರ್ಧಾರವನ್ನು ತೆಗೆದುಕೊಳ್ತಾ ಇರಿ. ಸ್ತ್ರೀಯರಿಂದ ನಿಮಗೆ ಹಾನಿಯಾಗ್ತದೆ, ಹಾಗಾಗಿ ಸ್ತ್ರೀಯರಿಂದ ಜಾಗೃತವಾಗಿರಿ. ಇವೆಲ್ಲ ದೋಷಗಳ ನಿವಾರಣೆ ಆಗಬೇಕಾಗಿತ್ತು ಅಂದರೆ ನೀವು ಮುಖ್ಯವಾಗಿ ಗುರು ಅಷ್ಟೋತ್ತರಗಳನ್ನ ಪಠಿಸಬೇಕು. ಪುಣ್ಯ ನದಿ ತೀರ್ಥಗಳ ಸ್ನಾನವನ್ನು ಮಾಡಬೇಕು. ದಿನನಿತ್ಯವೂ ತಂದೆ ತಾಯಿಯರ ಪಾದಗಳಿಗೆ ಹನಿಮುಟ್ಟಿ ನಮಸ್ಕಾರವನ್ನು ಮಾಡಿದ್ದೆ ಆದರೆ ಈ ರಾಶಿಯಲ್ಲಿರುವಂತಹ ದೋಷಗಳು ಕಡಿಮೆಯಾಗಲಿಕ್ಕೆ ಸಾಧ್ಯವಾಗ್ತದೆ. ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಧನಸ್ಸು ರಾಶಿಯವರಿಗಿರುವಂತಹ ಫಲಾಫಲಗಳೇನೆಂದರೆ, ಸಮಾಜದಲ್ಲಿ ಇವರು ಮಾಡುವಂತಹ ದಾನ ಧರ್ಮ ಕಾರ್ಯಗಳು, ಸಮಾಜ ಸೇವೆಯ ಕಾರ್ಯಗಳು, ಪರೋಪಕಾರಗಳು, ಇವೆಲ್ಲ ಕಾರ್ಯಗಳನ್ನ ನೋಡಿ ಈ ಧನಸ್ಸು ರಾಶಿಯವರಿಗೆ ಎಲ್ಲರಿಂದ ಗೌರವಗಳು, ಎಲ್ಲರಿಂದ ಸನ್ಮಾನಗಳು ದೊರೀತವೆ. ಈ ರಾಶಿಯವರು ಕೈ ಹಾಕಿದ ಕೆಲಸಗಳೆಲ್ಲ ಸಕ್ಸಸ್ ಆಗ್ತವೆ. ಎಲ್ಲ ಕಡೆಯೂ ಲಾಭ ಇವರಿಗೆ ಪ್ರಾಪ್ತಿಯಾಗ್ತದೆ. ಅವಿವಾಹಿತರಿಗೆ ವಿವಾಹವಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಎಲ್ಲ ಕೆಲಸಗಳಲ್ಲಿ ಜಯ ಸಿಗ್ತದೆ. ವಿದ್ಯಾರ್ಥಿಗಳಿಗೆ ವಿದ್ಯಾ ಪ್ರಾಪ್ತಿಯಾಗ್ತದೆ. ಆನಂತರ ಈ ರಾಶಿಯವರಿಗೆ ಕೋರ್ಟ್ ಕಚೇರಿಗಳಲ್ಲಿ ವಿಜಯ ಪ್ರಾಪ್ತಿಯಾಗ್ತದೆ. ಪತ್ನಿಯಿಂದ ದೂರವಾಗುವಂತಹ ಯೋಗ ಈ ಧನಸ್ಸು ರಾಶಿಯವರಿಗಿರೋದ್ರಿಂದ ಪತ್ನಿಯ ಜೊತೆಗೆ ಕಲಹಗಳು ಬಂದಾಗ ಆದಷ್ಟು ಸೋತು ಆ ಕಲಹವನ್ನು ಬಗೆಹರಿಸುವಂತಹ ಪ್ರಯತ್ನವನ್ನು ಮಾಡಬೇಕು. ಆನಂತರ ಕೆಟ್ಟ ದುಷ್ಟ ಜನರ ಸಹವಾಸದಿಂದ ನೀವು ಕೆಡುವಂಥ ಸಾಧ್ಯತೆಗಳು, ಎಲ್ಲರೂ ಕೂಡ ನಿಮ್ಮನ್ನು ಅನುಮಾನದ ಹಾಗೆ ನೋಡುವ ಪ್ರಸಂಗಗಳು ಎದುರಾಗ್ತವೆ. ನಿಮ್ಮ ಹತ್ತಿರವೇ ಇದ್ದು ನಿಮ್ಮ ಬಂಧುಗಳೇ ಆಗಿರುವಂತಹ ಜನರು ನಿಮ್ಮನ್ನು ಕೆಟ್ಟ ಕೆಲಸಗಳಿಗೆ ಪ್ರೋತ್ಸಾಹಿಸುವಂತಹ ಕಾರ್ಯಗಳು ಜರುಗ್ತವೆ. ನೀವು ಹುಷಾರಾಗಿರಬೇಕು. ಮೈ ಮನಸ್ಸುಗಳು ಸುಖವಾಗಿರುವುದಿಲ್ಲ, ಮೈ ಮನಸ್ಸುಗಳು ಶಾಂತವಾಗಿರುವುದಿಲ್ಲ. ತಲೆಯಲ್ಲಿ ಕೆಟ್ಟ ವಿಚಾರಗಳು, ತಲೆಯಲ್ಲಿ ಬೇರೆ ವಿಚಾರಗಳು, ಶರೀರ ಯಾವತ್ತೂ ಜಡವಾಗುವಂತಹ ಕಷ್ಟಗಳನ್ನು ಅನುಭವಿಸಬೇಕಾಗ್ತದೆ. ಆನಂತರ ಯಾವುದೋ ಒಂದು ಪ್ರಸಂಗದಲ್ಲಿ ವಿಷಾಹಾರವನ್ನು ಕೂಡ ಸೇವಿಸುವಂತಹ ಯೋಗ ಇದಾಗಿರೋದ್ರಿಂದ ಒಂದಿಷ್ಟು ಜಾಗ್ರತೆಯಿಂದ ನೀವೆಲ್ಲರೂ ಕೂಡ ನಡೆದುಕೊಳ್ಬೇಕು. ಈ ಕೆಲವು ಸಮಸ್ಯೆಗಳ ನಿವಾರಣೆ ಆಗಬೇಕಾಗಿತ್ತು ಅಂದರೆ, ಈ ರಾಶಿಯವರಿಗೆ ಒಳ್ಳೆಯದಾಗಬೇಕಾಗಿತ್ತು ಅಂದರೆ ಮುಖ್ಯವಾಗಿ ಮಹಾಮೃತ್ಯುಂಜಯನ ಮೂಲ ಮಂತ್ರವನ್ನು ಜಪ ಮಾಡಬೇಕು. ಆ ನಂತರ ಸಾಧ್ಯವಾದರೆ ಗಾಯತ್ರಿ ಜಪವನ್ನು ಕೂಡ ನೀವು ಮಾಡಿದ್ದೇ ಆದರೆ ಇಲ್ಲಿರುವಂತಹ ದೋಷಗಳು ನಿವಾರಣೆ ಆಗ್ತವೆ.
ಮಕರ ರಾಶಿಯವರಿಗೆ ಈ ವರ್ಷದ ಭವಿಷ್ಯ, ಈ ವರ್ಷದ ಫಲಾಫಲಗಳು ಹೀಗಿರ್ತವೆ ವೀಕ್ಷಕರೇ. ಇವರು ಮಾನಸಿಕವಾಗಿ ಸದಾ ಕುಗ್ಗೇ ಇರ್ತಾರೆ. ಇವರಿಗೆ ಉತ್ತಮವಾಗಿರುವಂಥ ಸಂಗೀತವನ್ನು ಕೇಳಿದರೆ, ಯಾವುದಾದರೂ ನೃತ್ಯವನ್ನು ನೋಡಿದರೆ, ಯಾವುದಾದ್ರೂ ಸ್ತ್ರೀಯರ ಹಸನ್ಮುಖದ ಮುಖವನ್ನು ನೋಡಿದರೆ ಇರಿಟೇಟ್ ಆಗುವಂತಹ ಸಾಧ್ಯತೆಗಳು ಇವರಿಗೆ ಉಂಟಾಗ್ತವೆ. ಹಾಗಾಗಿ ಮಾನಸಿಕವಾಗಿರುವಂಥ ಸಮತೋಲನವನ್ನು ಕಾಯ್ದುಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿ ಈ ರಾಶಿಯವರು ಮಾಡಬೇಕು. ಇವರಿಗೆ ಶತ್ರುಗಳ ಕಾಟ ಜಾಸ್ತಿ ಆಗ್ತದೆ, ಅನಾರೋಗ್ಯ ಉಂಟಾಗ್ತದೆ. ಆನಂತರ ಸಾಲ ಬಾಧೆ, ಸಾಲ ಮಾಡುವಂತಹ ಪ್ರಸಂಗಗಳು, ಸಾಲ ಮಾಡಬೇಕಾಗಿರುವಂಥ ಪರಿಸ್ಥಿತಿಗಳು ಬರ್ತವೆ ಮತ್ತು ಸಾಲವನ್ನು ಕೂಡ ಮಾಡಬೇಕಾಗ್ತದೆ. ನಿಮ್ಮ ಸಮಯೋಚಿತವಾಗಿರುವಂಥ ಶಕ್ತಿ ಸಾಮರ್ಥ್ಯದಿಂದ, ಪರಾಕ್ರಮದಿಂದ, ನಿಮ್ಮ ಬುದ್ಧಿಶಕ್ತಿಯಿಂದ, ನಿಮ್ಮ ಚಾಕಚಕ್ಯತೆಯಿಂದ ಅನೇಕ ಕೆಲಸಗಳನ್ನು ಕೂಡ, ಅಸಾಧ್ಯವಿರುವಂತಹ ಕೆಲಸಗಳನ್ನು ಸಾಧ್ಯವಾಗಿ ತೋರಿಸುವಂತಹ ಆ ಶಕ್ತಿ ನಿಮ್ಮಲ್ಲಿರೋದ್ರಿಂದ ಕೆಲವು ಹೊಸ ಹೊಸ ಪ್ರಯತ್ನಗಳನ್ನ ನೀವು ಮಾಡ್ತೀರಾ. ಆನಂತರ ರಾಜಕೀಯದಲ್ಲಿಯೂ ಕೂಡ ಸಣ್ಣ ಸಣ್ಣ ಪ್ರವೇಶವನ್ನು ಮಾಡಿ ಅಲ್ಲಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ಉದ್ಯೋಗಾದಿಗಳನ್ನು ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಆನಂತರ ಎಣ್ಣೆ ಪದಾರ್ಥಗಳು, ಕೃಷಿಯಲ್ಲಿ, ಆನಂತರ ಸಿಮೆಂಟು, ವ್ಯಾಪಾರ, ಉದ್ಯೋಗಗಳಲ್ಲಿ ನೀವು ಲಾಭವನ್ನು ಪಡೆಯುವಂತಹ ಅವಕಾಶಗಳು ಜಾಸ್ತಿ ಇರೋದ್ರಿಂದ ಶ್ರದ್ಧೆಯಿಂದ ಕೆಲಸ ಮಾಡುವುದನ್ನು ರೂಢಿ ಮಾಡಿಕೊಳ್ಬೇಕಾಗ್ತದೆ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ನಿಮಗೆ ಶತ್ರುಗಳು ಬೆನ್ನ ಹತ್ತೇ ಇರ್ತಾರೆ. ಆ ಶತ್ರುಗಳನ್ನು ಹಿಮ್ಮೆಟ್ಟಿಸಿ, ಆ ಶತ್ರುಗಳನ್ನು ನಿಗ್ರಹ ಮಾಡಿ ನೀವು ನಿಮ್ಮ ಕೆಲಸದತ್ತ ಸಾಗಬೇಕಾಗಿರುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ಆನಂತರ ಈ ರಾಶಿಯವರಿಗೆ ವಿವಾಹದ ಒಂದು ಭಾಗ್ಯ ವಿಳಂಬವಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ವಿವಾಹ ವಿಳಂಬವಾಗುವಂತಹ ಪ್ರಸಂಗ ಈ ವರ್ಷ ನಡೀತದೆ. ಹಾಗಾಗಿ ಸಾಧ್ಯವಿದ್ದಷ್ಟು ನೀವೆಲ್ಲರೂ ಕೂಡ ಗುರು ಚರಿತ್ರೆಯನ್ನು ಜಪ ಮಾಡುವುದಾಗಿರಬಹುದು, ಗುರುವಿನ ಮಂತ್ರ ಪಠನೆ ಮಾಡುವುದಾಗಿರಬಹುದು, ಅಥವಾ ನವಗ್ರಹಗಳ ಪೂಜೆ ಶಾಂತಿಯನ್ನು ಮಾಡಿಸುವುದಾಗಿರಬಹುದು. ಇಂತಹ ಕೆಲಸಗಳನ್ನು ಮಾಡಿದರೆ ಈ ಎಲ್ಲ ದೋಷಗಳಿಂದ ಮುಕ್ತರಾಗಿ ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು. ಕುಂಭರಾಶಿಯವರಿಗೆ ಹಿಂದೆ ಮಾಡಿರುವಂತಹ ಪುಣ್ಯ ಕಾರ್ಯಗಳು, ಹಿಂದೆ ಮಾಡಿರುವಂಥ ದಾನ ಧರ್ಮಾದಿಗಳ ಶುಭ ಕಾರ್ಯಗಳ ಫಲ ಈ ವರ್ಷ ಅವರಿಗೆ ಪ್ರಾಪ್ತಿಯಾಗ್ತದೆ ವೀಕ್ಷಕರೇ. ಹಿಂದೆ ಮಾಡಿರುವಂಥ ಫಲಾಫಲಗಳು ಈ ಸಾರಿ ಅವರಿಗೆ ಶುಭವನ್ನು ಉಂಟು ಮಾಡ್ತವೆ. ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ, ವ್ಯವಸಾಯದಲ್ಲಿ ಅವರಿಗೆ ಅತ್ಯಂತ ಉತ್ತಮವಾಗಿರುವಂಥ ಗತಿ ಪ್ರಾಪ್ತಿಯಾಗ್ತದೆ. ಸಮಾಜದಲ್ಲಿ ಗೌರವ, ಕೀರ್ತಿಗಳಿಗೆ ಅವರು ಪಾತ್ರರಾಗ್ತಾರೆ. ಅವರು ಎಲ್ಲರಿಂದ ಆಶೀರ್ವಾದವನ್ನು ಪಡ್ಕೊಳ್ತಾರೆ. ವಿಶೇಷವಾಗಿ ಮನೆಯಲ್ಲಿ ಗುರು ಹಿರಿಯರಿಂದ, ಮತ್ತು ಸಮಾಜದಲ್ಲಿ ಗುರು ಹಿರಿಯರಿಂದ ಅವರಿಗೆ ದಿವ್ಯವಾಗಿರುವಂಥ ಅನುಗ್ರಹ ಪ್ರಾಪ್ತಿಯಾಗ್ತದೆ. ಹೀಗೆ ಪ್ರಾಪ್ತಿಯಾಗಿರುವಂತಹ ಅವರ ಅನುಗ್ರಹದಿಂದಲೇ ಇವರು ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಪಡಿತಾರೆ. ಈ ರಾಶಿಯಲ್ಲಿರುವಂಥವರ ಮಕ್ಕಳಿಗೆ ಉನ್ನತವಾಗಿರುವಂತಹ ಗತಿ ಪ್ರಾಪ್ತಿ ಆಗ್ತದೆ, ಅವರು ಯಶಸ್ಸನ್ನು ಗಳಿಸ್ತಾರೆ. ಈ ರಾಶಿಯವರಿಗೆ ಧನ ನಷ್ಟವಾಗುವಂತಹ ಯೋಗಗಳು ಕೂಡ ಆವಾಗವಾಗ ಇರೋದ್ರಿಂದ, ಶನಿಯ ಪ್ರಭಾವ ಅವರಿಗೆ ಆಗೋದ್ರಿಂದ ಶನಿಯ ಅನುಗ್ರಹ ಅವರಿಗೆ ಆಗಬೇಕಾಗ್ತದೆ. ಹಾಗಾಗಿ ಇವರು ಸಾಧ್ಯವಾದಷ್ಟು ಶನಿವಾರಕ್ಕೊಮ್ಮೆ ಶನಿಯ ದರ್ಶನವನ್ನು, ಶನಿವಾರಕ್ಕೊಮ್ಮೆ ಹನುಮಂತನ ದರ್ಶನವನ್ನು, ಆನಂತರ ಹನುಮಾನ್ ಚಾಲೀಸಾ ಪಠಣೆಯನ್ನು ಮಾಡುವುದರ ಮುಖಾಂತರವಾಗಿ, ಆನಂತರ ಅತ್ಯಂತ ಉತ್ತಮವಾಗಿರುವಂತಹ ದೇವಸ್ಥಾನಗಳಿಗೆ ಹೋಗಿ, ಶಿವಾಲಯಗಳಿಗೆ ಹೋಗಿ ರುದ್ರಾಭಿಷೇಕವನ್ನು ಮಾಡುವುದರಿಂದಲೂ ಕೂಡ ಈ ಧನ ನಷ್ಟವನ್ನು ಇವರು ಪರಿಹಾರ ಮಾಡಿಕೊಳ್ಬಹುದು. ಈ ರಾಶಿಯವರಿಗೆ ಅತ್ಯಂತ ಭಯವನ್ನು ಅನುಭವಿಸಬೇಕಾಗಿರುವಂಥ ಪ್ರಸಂಗಗಳು ಎದುರಾಗ್ತವೆ. ತಮ್ಮ ಸ್ವಂತ ಪುತ್ರರಿಂದಲೇ ಇವರಿಗೆ ಪೀಡೆ ಆಗ್ತದೆ. ಆನಂತರ ಅತಿಯಾದ ಸ್ಪೀಡ್ ವಾಹನ ಚಲಾವಣೆಯಿಂದ ಇವರಿಗೆ ಅಲ್ಲಲ್ಲಿ ಅಪಘಾತಗಳಾಗುವಂತಹ ಸಾಧ್ಯತೆಗಳಿರ್ತವೆ. ಹಾಗಾಗಿ ಕುಂಭರಾಶಿಯವರು ವಾಹನ ಚಾಲನೆ ಮಾಡುವಂಥ ಸಂದರ್ಭದಲ್ಲಿ ಜಾಗ್ರತೆಯಾಗಿ ವಾಹನವನ್ನು ನಿಧಾನವಾಗಿ ಚಲಿಸುವಂಥ ಪ್ರಯತ್ನವನ್ನು ಮಾಡಬೇಕು. ಮೀನರಾಶಿಯವರು ಈ ವರ್ಷ ಬಂಧು ಬಾಂಧವರಿಂದಲೇ ಅನೇಕ ಸಂಕಷ್ಟಗಳನ್ನು ಎದುರಿಸಬೇಕಾಗ್ತದೆ. ನಮ್ಮವರಿಂದಲೇ ನಾವು ಕಷ್ಟಗಳನ್ನು ಅನುಭವಿಸಬೇಕಾಗ್ತದೆ. ಶತ್ರುಗಳಿಂದ ಅನೇಕ ಕಷ್ಟಗಳು ಬಂದು ಒದಗ್ತವೆ. ಅದ್ರ ಜೊತೆಗೆ ಆ ಹೆಸರಿಗೆ ಹಾಲಪ್ಪ ಮತ್ತು ನೀರಿಗೆ ಗತಿ ಇಲ್ಲ ಅನ್ನುವ ಹಾಗೆ ಸಂಪತ್ತಿದ್ರೂ ಕೂಡ ಬಳಸಲಿಕ್ಕೆ ನಮ್ಮ ಕಡೆಯಿಂದ ಸಾಧ್ಯವಾಗೋದಿಲ್ಲ. ಆನಂತರ ಸಂಪತ್ತು ವ್ಯರ್ಥವಾಗಿ ಹಾಳಾಗ್ತದೆ ಹೊರತು ಉತ್ತಮವಾಗಿರುವಂಥ ಕಾರ್ಯಗಳಿಗೆ ಅದು ಉಪಯೋಗವಾಗೋದಿಲ್ಲ. ಈ ರಾಶಿಯವರಿಗೆ ನಾಲ್ಕು ಕಾಲಿನ ಪ್ರಾಣಿಗಳಿಂದ, ಚತುಷ್ಪಾದ ಪ್ರಾಣಿಗಳಿಂದ ಹಾನಿ ಉಂಟಾಗ್ತದೆ. ಹಾಗಾಗಿ ಜಾಗ್ರತೆಯಿಂದ ಜೀವನವನ್ನು ಈ ವರ್ಷ ನಡೆಸಬೇಕಾಗ್ತದೆ. ತಾಳ್ಮೆ ಮತ್ತು ಸಹನೆ ಬಹಳ ಅವಶ್ಯಕತೆ ಇರ್ತದೆ. ಯಾವತ್ತು ತಾಳ್ಮೆಯನ್ನು ಕಳ್ಕೊಳ್ಬೇಡ್ರಿ, ಯಾವತ್ತು ಸಿಟ್ಟನ್ನು ಪ್ರದರ್ಶನ ಮಾಡೋಕ್ಕೆ ಹೋಗಬೇಡ್ರಿ. ನಿಮ್ಮ ಶರೀರದ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ ನಿಮಗೆ ನಿಗ್ರಹ ಶಕ್ತಿಯನ್ನು ಬೆಳೆಸ್ಕೊಳ್ಬೇಕಾಗಿರುವಂಥ ಅವಶ್ಯಕತೆ ಇದೆ ಈ ಮೀನ ರಾಶಿಯವರಿಗೆ. ದೈಹಿಕ ಮತ್ತು ಮಾನಸಿಕವಾಗಿ ಅನೇಕ ಕಷ್ಟಗಳನ್ನ ಎದುರಿಸಬೇಕಾಗ್ತದೆ. ಹಾಗಾಗಿ ನೀವು ಮಾನಸಿಕ ಸಮತೋಲನವನ್ನು ಕಾಯ್ದುಕೊಳ್ಬೇಕಾಗ್ತದೆ. ಆದಷ್ಟು ಮೊಸರು ಮಜ್ಜಿಗೆಗಳ ಸೇವನೆಯನ್ನು ನೀವು ಮಾಡಬೇಕು. ಈ ರಾಶಿಯವರಿಗೆ ಈ ವರ್ಷ ಜಲಗಂಡ ಇರುವಂಥದ್ದು. ಆದಷ್ಟು ನದಿ, ಸಮುದ್ರ, ಬಾವಿ ಇತ್ಯಾದಿಗಳ ಸಮೀಪಕ್ಕೆ ಹೋದಾಗ ತಾವು ಜಾಗ್ರತೆಯಿಂದ ಇರಬೇಕಾಗಿರುವಂಥದ್ದನ್ನು ತಲೆಯಲ್ಲಿಟ್ಕೊಳ್ಬೇಕು ಎಲ್ಲರೂ ಮೀನ ರಾಶಿಯವರು. ಹೊಸ ಉದ್ಯೋಗವನ್ನು ಪ್ರಾರಂಭಿಸಲಿಕ್ಕೆ ಇದು ಉತ್ತಮವಾಗಿರುವಂಥ ಅವಕಾಶ. ಅಧಿಕ ಖರ್ಚು ಆಗ್ತದೆ. ಆ ನಂತರ ಚೋರರಿಂದ ಭಯ ಉಂಟಾಗ್ತದೆ. ನಿಮ್ಮ ಮನೆಯಲ್ಲೇ ಆಗಿರಬಹುದು, ನಿಮ್ಮ ಧನವನ್ನು ಚೋರರು ಕಳ್ಳತನ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ನಿಮ್ಮ ಸಂಪತ್ತಿನ ಮೇಲೆ ನಿಮಗೆ ನಿಗಾ ಇರಲಿ. ನೀವು ಯಾವತ್ತು ಸಂರಕ್ಷಿತವಾಗಿರುವಂಥ ಪ್ರದೇಶದಲ್ಲಿ ವಾಸ ಮಾಡುವಂತಹ ಪ್ರಯತ್ನವನ್ನು ಮಾಡಬೇಕು.